ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somashekar Shastri. Welcome back to my channel. ಇನ್ನೇನು ಕೆಲವೇ ದಿನಗಳಲ್ಲಿ ಸ್ನೇಹಿತರೆ ಧನುರ್ಮಾಸ ಪ್ರಾರಂಭ ಆಗ್ತಾ ಇದೆ. ಈ ಧನುರ್ಮಾಸದಲ್ಲಿ ಆ ಕೊರೆಯುವ ಚಳಿಯಲ್ಲಿ ಆ ಭಗವಂತನಿಗೆ ಬ್ರಾಹ್ಮೀ ಮುಹೂರ್ತದಲ್ಲಿಯೇ ಪೂಜೆಯನ್ನು ಮಾಡಬೇಕು ಎಂಬುದೇ ನಮ್ಮ ಸನಾತನ ಧರ್ಮದ ಒಂದು ನಂಬಿಕೆ ಸ್ನೇಹಿತರೆ. ವೈಜ್ಞಾನಿಕವಾಗಿ ನೋಡ್ತಾ ಹೋದರೆ ಈ ಧನುರ್ಮಾಸದಲ್ಲಿ ಆ ಕೊರೆಯುವ ಚಳಿಯಲ್ಲಿ ಬೆಳಗಿನ ಜಾವ ಬೇಗ ಎಚ್ಚರಗೊಂಡು ನಿತ್ಯ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ದೇಹದ ನರನಾಡಿಗಳೆಲ್ಲ ತುಂಬ ಕ್ರಿಯಾಶೀಲವಾಗ್ತವೆ ಅನ್ನೋದು ಒಂದು ವೈಜ್ಞಾನಿಕ ಪರಂಪರೆಯಾಗಿದೆ ಸ್ನೇಹಿತರೆ. ಅದೇನೇ ಇರಲಿ, ಈಗ ನಾನು ಅಪ್ಲೋಡ್ ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಮೊನ್ನೆಯಷ್ಟೇ ನಾವು ಹಾಗಲವಾಡಿಯಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂತಹ ಒಂದು ಗ್ರಾಮ, ಅದು ಮಾದೇನಹಳ್ಳಿ ಗ್ರಾಮ. ಈ ಮಾದೇನಹಳ್ಳಿ ಗ್ರಾಮಕ್ಕೆ ಮಹಾಗಣಪತಿ ಹೋಮ ಹಾಗೂ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ನೆರವೇರಿಸಿದಂತಹ ಪುಣ್ಯಕ್ಷಣದ ವಿಡಿಯೋವನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. Satyanarayana swamy vrata ಅಂತಕ್ಕಂಥದ್ದು ಕಲಿಯುಗದ ಪ್ರತ್ಯಕ್ಷ ದೈವವಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣ ಮಹಾವಿಷ್ಣು ಕೇಶವ ಗೋವಿಂದ ನಾರಾಯಣ ಎಂದೇ ಕರೆಸಿಕೊಳ್ಳುವ, ಸತ್ಯದೇವ ಸತ್ಯಾತ್ಮ ಎಂದು ಕರೆಸಿಕೊಳ್ಳುವ ಶ್ರೀ ಸತ್ಯನಾರಾಯಣ ಸ್ವಾಮಿಯವರ ವ್ರತವನ್ನು ಆಚರಣೆ ಮಾಡುವುದರಿಂದ ಇಹಲೋಕದಲ್ಲಿ ಹಾಗೂ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದಬಹುದು ಹಾಗೂ ಸಕಲ ಇಷ್ಟಾರ್ಥಗಳನ್ನು, ಸಂತಾನಗಳನ್ನು ಹಾಗೂ ಅಷ್ಟ ಐಶ್ವರ್ಯಗಳನ್ನು ಪಡೆದುಕೊಳ್ಳಬಹುದು ಎಂಬುದು ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ನೋಡಿ, ಈ ಮಾದೇನಹಳ್ಳಿ ಗ್ರಾಮದ ಈ ದಂಪತಿಗಳು ಪ್ರತಿ ವರ್ಷವೂ ಸಹ ಗಣಪತಿ ಹೋಮ ಹಾಗೂ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಸುಮಾರು ವರ್ಷಗಳಿಂದಲೂ ಸಹ ನೆರವೇರಿಸಿಕೊಂಡು ಬಂದಿದ್ದು, ತಮಗೆ ಇಷ್ಟವಾದಂತಹ ಫಲಗಳನ್ನು ಪಡೆದುಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಇವರು ಪ್ರತಿ ವರ್ಷವೂ ಕೂಡ ಈ ವ್ರತವನ್ನು ಮಾರ್ಗಶಿರ ಮಾಸದಲ್ಲಿ, ಕಾರ್ತೀಕ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ, ಯಾವ ಒಂದು ಮಾಸದಲ್ಲಿ ತಮಗೆ ಅನುಕೂಲ ಆಗುತ್ತೋ ಆ ಮಾಸದಲ್ಲಿ ನೆರವೇರಿಸ್ತಾ ಇದ್ದಾರೆ. ಗಣಾಂಬಿಕಾಯ ವಿದ್ಮಹೇ ವೇದಪ್ರದಾಯಕಾಯ ಧೀಮಹಿ ತನ್ನೋ ಶ್ರೀ ಮಹಾಗಣಪತಿ ಪ್ರಚೋದಯ ಆಸ್ತು. ಗಣಾನ ಅಂತ್ವಾ ಗಣಪತಿಗಂ ಅವಾಮಹೇ ಕವಿಂ ಕವೀನಾಮಪಮಶ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪತಃ ಆನಶೃಣ್ಮನ್ನೋತಿಭಿಸ್ಸೀದ ಸಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮೋ ನಮಃ. ಓಂ ಶ್ರೀ ದಂತಿರ್ಗಣಾಧಿಪತಯೇ ನಮೋ ನಮಃ. ಹೀಗೆ ಮಹಾಗಣಪತಿಯ ಹೋಮವನ್ನು ಈ ಆಜ್ಯ ಪಾತ್ರೆಯಲ್ಲಿರ್ತಕ್ಕಂಥ ತುಪ್ಪವನ್ನು ಆ ಅಗ್ನಿದೇವನಿಗೆ ಅರ್ಪಿಸುವ ಮೂಲಕ ಗಣಪತಿ ಹೋಮವನ್ನು ನೆರವೇರಿಸಲಾಯಿತು ಸ್ನೇಹಿತರೆ. ಹಾಗೆ ಪುಣ್ಯಾಹ ಕಾರ್ಯಕ್ರಮ ಇರ್ಬೋದು, ಸತ್ಯನಾರಾಯಣ ಸ್ವಾಮಿಯ 5 ಅಧ್ಯಾಯಗಳ ಒಂದು ಸವಿಸ್ತಾರವಾದಂತಹ ಕಥನ ಶ್ರಾವಣವನ್ನು, ಕಥನ ವಾಚನವನ್ನು ಮಾಡುತ್ತಾ ಈ ದಿನವನ್ನು ಪುಣ್ಯ ದಿನವನ್ನಾಗಿ ಮಾಡಿಕೊಂಡ್ವು ಸ್ನೇಹಿತರೆ. ಈ ದಂಪತಿಗಳು ಅಷ್ಟೇ ಸುಮಾರು ವರ್ಷಗಳಿಂದ ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು, ವ್ರತವನ್ನು ತಮ್ಮ ಗೃಹದಲ್ಲಿ ಆಚರಿಸಿ ತಮಗೆ ಇಷ್ಟವಾದ ಫಲಗಳನ್ನು ಹೊಂದುವ ಮೂಲಕ ತುಂಬ ಅಭಿವೃದ್ಧಿಯನ್ನು ಹೊಂದುತ್ತಾ ಇದ್ದಾರೆ. ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯಲ್ಲಿ ವಿಶೇಷವಾಗಿ ಸಜ್ಜಿಗೆ ಪ್ರಸಾದಕ್ಕೆ ಮಹತ್ವವನ್ನು ಕೊಡಲಾಗಿದೆ ಸ್ನೇಹಿತರೆ. ಸಜ್ಜಿಗೆ ಪ್ರಸಾದವನ್ನು ಯಾವುದೇ ಕಾರಣಕ್ಕೂ ಕೂಡ ತ್ಯಾಗ ಮಾಡಬಾರ್ದು ಹಾಗೂ ಅದನ್ನು ತಿರಸ್ಕಾರವನ್ನು ಮಾಡಬಾರ್ದು. ಆ ಪೂಜೆಯ ಸಂಪೂರ್ಣ ಪುಣ್ಯಫಲ ದೊರಿಬೇಕು ಅಂದರೆ ಆ ಸಜ್ಜಿಗೆಯ ಪ್ರಸಾದದ ಸ್ವೀಕಾರದಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ತುಂಬ ಪಕ್ವವಾದಂತಹ, ತುಂಬ ರುಚಿಕರವಾದಂತಹ, ತುಂಬ ಶುದ್ಧತೆಯಿಂದ ಸತ್ಯನಾರಾಯಣ ಸ್ವಾಮಿಯ ಸಜ್ಜಿಗೆ ಪ್ರಸಾದವನ್ನು ಇಲ್ಲಿ ತಯಾರು ಮಾಡಿದರು ಹಾಗೂ ಅದನ್ನು ನಾವು ಸ್ವೀಕರಿಸಿದ್ವು. ಜನರೆಲ್ಲರಿಗೂ ಕೂಡ ಅದನ್ನು ಕೊಟ್ವಿ, ತುಂಬ ಖುಷಿಪಟ್ಟರು. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯೂ ಕೂಡ ತುಂಬ ಚೆನ್ನಾಗಿ ಆಯಿತು ಸ್ನೇಹಿತರೆ. ಆ ಸತ್ಯನಾರಾಯಣ ಸ್ವಾಮಿಯ ಅನುಗ್ರಹ ತಮಗೆಲ್ಲರಿಗೂ ಕೂಡ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ಪುಣ್ಯಕರವಾದಂತಹ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ತಮ್ಮನ್ನೆಲ್ಲ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಂ ಭೂಯಾಸ್ತು.